ಅಂದ್ರೆ ವೈರಲ್ ಅಂದ್ರೆ ಒಂದು, ಏ ಬೆನ್ನೋವೇನಿಲ್ಲ ಗುರು, ಅವ್ರು ಸುಮ್ಮನೆ ಕ್ಯಾಮ್ರಾ ಬಂದಾಗ, ಕ್ಯಾಮ್ರಾ ಆನ್ ಆದಾಗ ಹಿಂಗೆ ಹಿಡ್ಕೊಂಡ್ಬಿಡ್ತಾರೆ ಬೆನ್ನನ್ನ ಅನ್ನೋ ಥರ ಮ- ಒಂದ್ ಚರ್ಚೆ ಆಯ್ತು. ನೀವು ನೋಡಿದ್ದೀರಾ, ನಲ್ವತ್ತು ದಿನಗಳ ಕಾಲ ಡೇ ಅಂಡ್ ನೈಟ್ ಕೆಲಸ ಮಾಡಿದ್ದೀರಾ.
ಹೌದು.
ಅವ್ರ ಬೆನ್ನೋವು.
ಅದೇ ಮ್ಯಾಮ್, ಹೇಳ ಒಂದ್ ದಿನ ಮಾಡ್ಬೋದು, ಎರಡ್ ದಿನ ಮಾಡ್ಬೋದು. ನಾವ್ ಪ್ರತಿದಿನ ನಿ- ಪ್ರತಿನಿತ್ಯ ನೋಡ್ತಾ ಇದ್ವಿ. ಪಾಪ ಅವ್ರಿಗೆ ಎದ್ದೇಳಕ್ಕಾಗಲ್ಲ, ಕೂರಕ್ಕಾಗಲ್ಲ. ನಾನು ಒಬ್ಳೆ ಅಂತಲ್ಲ, ಸೆಟ್ಟಲ್ಲಿರೋ ಪ್ರತಿಯೊಬ್ರು ಅವ್ರಿಗೆ ಆಗ್ತಾ ಇರ್ಲಿಲ್ಲ ಮಾಡಕ್. ಜ್ವರ, ಅದ್ರ ಮೇಲೆ ಇಷ್ಟು ಪಾಪ ತಿಂದಿದ್ದೆಲ್ಲ ವಾಮಿಟ್ ಮಾಡ್ತಾ ಇದ್ರು ಪಾಪ, ಜ್ವರ. ಆ ಒ- ಅಂತ ಸಿಚುವೇಶನ್ ಅಲ್ಲೂ ಕೂಡ ಅವರು ಇಲ್ಲ, ನಾನು ಶೂಟಿಂಗ್ ಮುಗಿಸ್ಲೇಬೇಕು ಅಂತ ಒಂದು ಹಠ ಇತ್ತು ಅವ್ರಿಗೆ. ಆಗ್ತಾನೆ ಇರ್ಲಿಲ್ಲ ಮ್ಯಾಮ್ ಅವ್ರಿಗೆ ಸೀನ್ಸ್ ಎಲ್ಲ ಮಾಡಕ್ಕೆ. ಹಿಂಗ್ ಇಟ್ಕೊಂಡು ನಿಂತ್ಕೊಳ್ಳೋರು, ಕೂರಕ್ಕಾಗಲ್ಲ, ಕೂತ್ರೆ ಹೇಳಕ್ ಆಗ್ತಾ ಇರ್ಲಿಲ್ಲ, ಕಷ್ಟ ಆಗ್ತಾ ಇತ್ತು ಅವ್ರಿಗೆ. ಎಲ್ಲಾದ್ರೂ ಹೋಗಿ ಏನಾದ್ರು ಸಪೋರ್ಟ್ ಇಟ್ಕೊಂಡು ಹಿಂಗ್ ಇಟ್ಕೊಂಡು ನಿಂತ್ಕೊಳ್ಳೋರು. ನಮ್ಗೆ ನೋಡಿದಾಗ ಎಷ್ಟ್ ಎಷ್ಟು ಸತಿ ಅವ್ರು ಕೇಳ್ತಾ ಇದ್ದೆ ಗೊತ್ತಾ, ಸರ್ ನೋವಾಗ್ತಾ ಇದೆಯಾ, ನೋವಾಗ್ತಾ ಇದೆಯಾ? ಅವ್ರು ಇಲ್ಲಮ್ಮ, ನಾ- ಆ- ಆ ಒಂದು ನಗು, ಒಂದು ಆ ನಗು ಮುಖ ಇಟ್ಕೊಂಡು, ಇಲ್ಲಮ್ಮ ಇಲ್ಲಮ್ಮ ಮಾಡೋಣಮ್ಮ. ಆಗ್ತಾ ಇರ್ಲಿಲ್ಲ. ಅವ್ರ ಅವ್ರ ಕಣ್ಣಲ್ಲಿ ಕಾಣಿಸ್ತಾ ಇತ್ತು, ಬಟ್ ಆದ್ರೂ ಇಲ್ಲಮ್ಮ ಇಲ್ಲಮ್ಮ ಮಾಡೋಣ ಅಂತ ಮಾಡ್ತಾ ಇದ್ರು ಪಾಪ. ಅಲ್ಲೇ ಮಲ್ಕೊಳ್ಳೋರು, ಆ, ಆಗ್ತಾ ಇಲ್ಲ, ಅಲ್ಲೇ ಕೂತ್ಕೊಳ್ಳೋರು, ಅಲ್ಲೇ ಮಲ್ಕೊಳ್ಳೋರು. ಎರಡ್ ಜನ ಹಿಡಿದು ಎಬ್ಸ್ಬೇಕಿತ್ತು ಅವ್ರನ್ನ. ಎಲ್ಲ ನೋಡಿದಾಗ ಭಾರಿ ಬೇಜಾರಾಗತ್ತೆ ಅಂತ ಒಂದು ವ್ಯಕ್ತಿ.